ಸಚಿವ ಸಂಪುಟದಿಂದ kn rajanna ವಜಾ ಹಿನ್ನೆಲೆ ಸಹಕಾರ ಖಾತೆಗಾಗಿ ಕಾಂಗ್ರೆಸ್ನಲ್ಲಿ ಹೆಚ್ಚಿದ ಲಾಬಿ. ಅನಿಲ್ ಚಿಕ್ಕಮಾದು ಪರ Sunil Bose batting. H D Kote ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು, ನಂಜನಗೂಡು ಸಂಸದ ಸುನೀಲ್ ಬೋಸ್ ಒತ್ತಾಯ. kn rajanna ನೀಡಿರುವ ರಾಜೀನಾಮೆ ಅಂಗೀಕಾರವಾಗಿದೆ. ಹೀಗಾಗಿ ಶಾಸಕ ಅನಿಲ್ ಚಿಕ್ಕಮಾದುಗೆ ಸಚಿವ ಸ್ಥಾನ ನೀಡಲಿ, ಹೈಕಮಾಂಡ್ ಸಿಎಂ ಅವಕಾಶ ಕೊಟ್ಟರೆ ಸಚಿವ ಸ್ಥಾನ ನಿಭಾಯಿಸ್ತಾರೆ. ಅನಿಲ್ ಚಿಕ್ಕಮಾದು ಅವರಿಗೆ ಎಲ್ಲಾ ರೀತಿಯ ಶಕ್ತಿ ಅನ್ನೋದು ಇದೆ. ನಂಜನಗೂಡಿನಲ್ಲಿ ಸಂಸದ ಸುನೀಲ್ ಬೋಸ್ ಈ ಹೇಳಿಕೆ ಕೊಟ್ಟಿರೋದು. ಸರ್ಕಾರದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ನೂರ ಮೂವತ್ತೊಂಬತ್ತು ಶಾಸಕರಿದ್ದಾರೆ, ಯಾವ ರೀತಿ ಬದಲಾವಣೆಯೂ ಆಗಲ್ಲ. ನಾವು ಸಂಪೂರ್ಣ ಐದು ವರ್ಷ ಪೂರೈಸ್ತೇವೆ, ಮುಂದಿನ ಚುನಾವಣೆ ಎದುರಿಸೋಕೆ ನಾವು ಸಿದ್ಧರಿದ್ದೇವೆ. ನಂಜನಗೂಡಿನಲ್ಲಿ ಸಂಸದ ಸುನೀಲ್ ಬೋಸ್ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈಗ ರಾಜಣ್ಣ ಅವರ ರಾಜೀನಾಮೆ ಆದ ಬಳಿಕ ಲಾಬಿಯನ್ನು ಶುರು ಆಗಿದೆ ಅವರ ಸ್ಥಾನಕ್ಕೋಸ್ಕರ. ನಾನು ಕೂಡ ಆಗ್ತೀನಿ, ನಾನು ಕೂಡ ಆಗ್ತೀನಿ, ನಾನು ರೇಸ್ನಲ್ಲಿದ್ದೀನಿ, ನಾನು ರೇಸ್ನಲ್ಲಿದ್ದೀನಿ ಅಂತ ಕೆಲವರು ಅವ್ರ ಪರ ಇವ್ರ ಪರ ಅಂತ ಬ್ಯಾಟ್ ಬೀಸ್ತಾ ಇದ್ದಾರೆ. ಇಲ್ಲೂ ಕೂಡ ಬಣ ಅನ್ನೋದೊಂದು ಇದೆ, ಅವ್ರ ಬಣದವ್ರಾಗಬೇಕು ಇವ್ರ ಬಣದವ್ರಾಗಬೇಕು ಅಂತ ಜಾತಿವಾರು ಕೂಡ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ, ನಾಯಕ ಸಮುದಾಯದವರೇ ಆಗಬೇಕು ಅಂತ. ಹಾಗಾಗಿ ಈಗ ಒಬ್ರೊಬ್ರೇ ಒಬ್ರೊಬ್ರು ಪರವಾಗಿ ಬ್ಯಾಟ್ ಬೀಸ್ತಿರೋದ್ರಿಂದ ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಆ ಪೈಕಿ ರಾಜಣ್ಣ ಅವರು ವಜಾ ಆದಂಥ ಹಿನ್ನೆಲೆಯಲ್ಲಿ ಇದೀಗ ಕಾಂಗ್ರೆಸ್ನಲ್ಲಿ ಲಾಬಿ ಮಾಡ್ಬೇಕಾದ್ರೆ ಇಲ್ಲಿ ಸುನೀಲ್ ಬೋಸ್ ಅವರು ಬ್ಯಾಟಿಂಗ್ ಮಾಡ್ತಾ ಇರೋದು ಅನಿಲ್ ಚಿಕ್ಕಮಾದು ಅವ್ರ ಪರವಾಗಿ.
ಕೆಲಸ ಇತ್ತು, ಹಂಗಾಗಿ ಬಂದೆ. ಯಾಕಂದರೆ ಇನ್ನು ಮತ್ತೆ ನಮಗೆ ಪಾರ್ಲಿಮೆಂಟ್ ಇರೋದ್ರಿಂದ ಮತ್ತೆ ಡೆಲ್ಲಿಗೆ ಹೋಗಿ ಹೋಗ್ಬರೋದ್ರಿಂದ ಒಂದು ಸ್ವಲ್ಪ ಅರ್ಜೆಂಟ್ ಇತ್ತು, ಅದರಿಂದ ಬಂದಿರೋದು. ನನ್ನ ಪರ್ಸ್ನಲ್ ವಿಷಯಕ್ಕೆ ಬಂದಿರೋದು.
ಸರ್, ರಾಜಣ್ಣ ಅವರು ಸಚಿವ ಸಂಪುಟದಲ್ಲಿ.
ನೋಡಿ, ರಾಜಣ್ಣ ಅವರು ರಾಜೀನಾಮೆ ಅಂಗೀಕಾರ ಮಾಡಿದ್ದಾರೆ. ಅನಿಲ್ ಚಿಕ್ಕಮಾದವರು ಕೂಡ ನನ್ನ ಆತ್ಮೀಯ ಸ್ನೇಹಿತರು. ಹೈಕಮಾಂಡು ಮತ್ತು ಸಿದ್ದರಾಮಯ್ಯ ಸಾಹೇಬ್ ಅವಕಾಶ ಮಾಡಿಕೊಟ್ರೆ ನನಗೂ ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಭಾಳ ಆತ್ಮೀಯತೆಯಿಂದ ಇರುವಂಥ, ಆಮೇಲೆ ನನ್ನ ಒಂದು ಎಂ ಪಿ ಕ್ಷೇತ್ರಕ್ಕೆ ಅವ್ರ ಕ್ಷೇತ್ರ ಕೂಡ ಬರುವಂಥದ್ದು. ಅವ್ರಿಗೆ ಎಲ್ಲ ರೀತಿಯ ಸಾಮರ್ಥ್ಯ ಇದೆ. ಮಂತ್ರಿ ಸ್ಥಾನ ಕೂಡ ನಿಭಾಯಿಸುವಂಥ ಎಲ್ಲ ಶಕ್ತಿ ಸಾಮರ್ಥ್ಯ ಅವರಲ್ಲಿ ಇದೆ. ಕೊಟ್ಟರೆ ಇನ್ನು ಯುವಕರಿದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋದಿದೆ. ಬಟ್ ಅಂತಿಮವಾಗಿ ನಿರ್ಧಾರ ತಗೊಳ್ಳುವಂಥದ್ದು ಹೈಕಮಾಂಡ್. ನಮ್ಮಲ್ಲಿ ಹೈಕಮಾಂಡ್ ಗಟ್ಟಿಯಾಗಿದೆ. ಆ ನಿರ್ಧಾರ ತಗೊಳ್ಳೋದ್ರಿಂದ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ.
ಸರ್, ಸೆಪ್ಟೆಂಬರಿಂದ ಬದಲಾಗುತ್ತೆ ಅಂತ ಬಿಜೆಪಿ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಇದೇನಾದರೂ ಮುನ್ಸೂಚನೆ ಕಾಣ್ತಾ ಇದೆ ಸರ್?
ಆ ಯಾವುದೇ ರೀತಿಯ ಬದಲಾವಣೆಗಳು ಆಗೋದಿಲ್ಲ. ನಮ್ಮ ಸರ್ಕಾರ ಸುಭದ್ರವಾಗಿದೆ. ನೂರ ಮೂವತ್ತೊಂಬತ್ತು ಜನ ಶಾಸಕರಿದ್ದೀವಿ. ಆ ನೂರ ಮೂವತ್ತೊಂದು ಮೂವತ್ತೊಂಬತ್ತು ಜನ ಶಾಸಕರು ಇದ್ದ ಮೇಲೆ ಯಾವ ರೀತಿ ಬದಲಾವಣೆ ಆಗುತ್ತೆ? ಅಂದರೆ ಬಿ ಜೆ ಪಿಯವ್ರಿಗೇನು ಸಿಗ್ತಾ ಇಲ್ಲ, ಅದರಿಂದ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಐದು ವರ್ಷ ನಾವು ಸಂಪೂರ್ಣವಾಗಿ ಅಧಿಕಾರವನ್ನು ಪೂರೈಸಿ ಮತ್ತೆ ಇಪ್ಪತ್ತೆಂಟಕ್ಕೆ ಕೂಡ ನಾನು ಮೊನ್ನೆ ಕೂಡ ವರ್ಣದಲ್ಲಿ ಹೇಳಿದೆ, ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ವರ್ಣ ಮತದಾರರ ಒಂದು ಕ್ಷೇತ್ರದ ಮತದಾರನಾಗಿ ಮುಂದೆ ಕೂಡ ಇಪ್ಪತ್ತೆರಡನೇ ತಾವೇ ನಾಯಕತ್ವವನ್ನು ವಹಿಸ್ಕೋಬೇಕು ಅಂತ ನಾನು ವೈಯಕ್ತಿಕವಾಗಿ ಅವ್ರಿಗೆ ಹೇಳಿದ್ದೀನಿ. ಮುಂದೆ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರ, ಇವರ ನಾಯಕತ್ವದಲ್ಲಿ ಮುಂದೆ ಕೂಡ ಕಾಂಗ್ರೆಸ್ ಅಧಿಕಾರ ಬರುತ್ತೆ.
ಈಗ ಮುಂದಿನ ಚುನಾವಣೆಗಳಿಗೆಲ್ಲ ಏನು ಸಿದ್ಧತೆ ಮಾಡ್ಕೊಂಡಿದ್ದೀರಿ ಸರ್?
ಯಾವ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಖಂಡಿತವಾಗಿ ಚುನಾವಣೆ ನಡೆಯುತ್ತೆ, ಈ ವರ್ಷದೊಳಗೆ ನಡೆಯುವಂಥದ್ದು. ಅದಕ್ಕೆ ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಕೇಳಿದೆ, ಖಂಡಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ನಾವೊಂದು ಒಂದು ಕಾಂಗ್ರೆಸ್ ಪಕ್ಷ ಬಹಳ ಕಾರ್ಯಕರ್ತರು ಸದೃಢವಾಗಿರುವಂಥ ಕಾರ್ಯಕರ್ತರಿರುವಂಥ ಪಕ್ಷ. ಯಾವುದೇ ಚುನಾವಣೆ ಆದ್ರೂ ನಾವು ಬೂತ್ ಮಟ್ಟದಲ್ಲೇ ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ಪ್ರತಿಯೊಬ್ಬ ಶಾಸಕರುಗಳು ಅವರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿ ಬೂತಲ್ಲೂ ಗಟ್ಟಿಯಾಗಿ ಸಂಘಟನೆ ಮಾಡ್ತಾರೆ. ನಾವು ಸ್ಥಳೀಯ ಸಂಸ್ಥೆಗಳು ಕೂಡ ನಾವು ಅಧಿಕಾರ ಹಿಡಿಯುವಂಥದ್ದು ಖಚಿತ. ಈ.